ಆಗಸ್ಟ್ ಆರನೇ ತಾರೀಕು ಬುಧವಾರ ತುಮಕೂರಿನಲ್ಲಿ ಗಾಂಧಿ ಭವನ ಇದೆಯಲ್ಲ ಕೋತಿ ಜಿಲ್ಲಾ ಪಂಚಾಯತ್ ಆಫೀಸ್ ಪಕ್ಕದಲ್ಲಿ ರವೀಂದ್ರ ಕಲಾ ನಿಕೇತನ ಅತ್ಯುತ್ತಮವಾದಂತ ಕಾರ್ಯಕ್ರಮ ತುಮಕೂರು ಜಿಲ್ಲಾ ಅಭಿವೃದ್ಧಿ ಶೃಂಗಸಭೆ ಇದರಲ್ಲಿ ನಮ್ಮ ಜಿಲ್ಲೆಯ ಪೂಜ್ಯ ಸ್ವಾಮೀಜಿಗಳು ಧಾರ್ಮಿಕ ಮುಖಂಡರೆಲ್ಲ ಭಾಗವಹಿಸ್ತಾ ಇದ್ದಾರೆ ಜಿಲ್ಲೆ ಏನೇನು ನಮಗೆ ಅನುಕೂಲತೆಗಳು ಬೇಕು ನಮ್ಗೆ ಇಲ್ಲಿ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಬೇಕಾ ಇಂಜಿನಿಯರಿಂಗ್ ಕಾಲೇಜ್ ಬೇಕಾ ಅಥವಾ ಬೇರೆ ಬೇರೆ ಪ್ರೊಫೆಷನಲ್ ಇನ್ಸ್ಟಿಟ್ಯೂಷನ್ಸ್ಗಳು ಇಲ್ಲಿ ಬೇಕಾ ನೀರಾವರಿ ಸಂಬಂಧಪಟ್ಟಂಗೆ ರೈತರು ಏನಾದ್ರು ಸಮಸ್ಯೆಗಳು ಬೀಜ ಗೊಬ್ಬರದ್ದು ಕ್ರಾಪ್ ಲೋನ್ ಅಥವಾ ಇನ್ಶೂರೆನ್ಸ್ಗಳು ಬಂದಿಲ್ವಾ ಇದ್ರ ಬಗ್ಗೆ ಚರ್ಚೆ ಮಾಡಬೇಕು ಅಂತ ಹೇಳಿ ಹಾಗೆ ಇಲ್ಲಿ ಒಳ್ಳೊಳ್ಳೆ ಇಂಡಸ್ಟ್ರೀಸ್ಗಳು ಸೆಟ್ ಅಪ್ ಆಗ್ಬೇಕು ನಮ್ಮ ಯುವಕರಿಗೆ ಉದ್ಯೋಗಗಳು ಸಿಗ್ಬೇಕು ಅಂತೇಳಿ ಹೇಳಿ ರಸ್ತೆ ಕೂಡ ಆಗಬೇಕು ಮೆಟ್ರೋ ಇಲ್ಲಿ ಹಲವಾರು ಕನಸ್ಗಳನ್ನ ನಮ್ಮ ಯುವಕರು ಹೊಂದಿದ್ದಾರೆ ಅದರಲ್ಲೂ ಹೆಣ್ಮಕ್ಳಿಗೆ ಸಬಲೀಕರಣ ಆಗ್ಬೇಕು ಏನು ಮಾಡ್ಬೇಕು ಇದೆಲ್ಲ ವ್ಯಾಪ್ತಿ ಸೇರ್ಕೊಂಡು ಅವತ್ತಲ್ಲಿ ಚರ್ಚೆ ಮಾಡ್ತಾ ಇದ್ದೀವಿ ಇದ್ರದ್ದು ಫಲಶ್ರುತಿ ನಮ್ಗೆ ಒಂದು ವರ್ಷದಲ್ಲೇ ನಾವು ಅಲ್ಲಿ ಕಾಣಬೇಕು ಅಂತ ಹೇಳಿ ಹಿಂದಿನ ಸಭೆ ಮುಖಾಂತರ ಈಗಾಗಲೇ ನಾಲ್ಕು ಐ ಟಿ ಕಂಪನೀಸ್ಗಳು ತುಮಕೂರಲ್ಲಿ ಬಂದು ಕೆಲಸ ಮಾಡೋದಕ್ಕೆ ಟೆಕ್ ಮಹಿಂದ್ರ ಟಿ ಸಿ ಎಸ್ ವಿಪ್ರೋ ಇವರು ಆಲ್ರೆಡಿ ಒಪ್ಕೊಂಡಿದ್ದಾರೆ ಲೈಬ್ರರಿ ಬಿಲ್ಡಿಂಗು ಹಾಗೆ ಸ್ಟೇಡಿಯಂ ಇಲ್ಲಿ ಈ ಕಂಪನೀಸ್ಗಳು ಪ್ರಾರಂಭ ಮಾಡ್ತಾ ಇದ್ದಾರೆ ಜಿಲ್ಲೆಯಲ್ಲಿರ್ತಕ್ಕಂಥ ಏಳು ಸಾವಿರಕ್ಕೂ ಹೆಚ್ಚಿಗೆ ಬೇರೆ ಬೇರೆ ಉದ್ಯಮಗಳಲ್ಲಿ ತೋರಿಸ್ಕೊಂಡಿದ್ದಾರೆ ಬೆಂಗಳೂರು ನೋಯ್ಡಾ ಪುಣೆ ಚೆನ್ನೈ ಹೈದರಾಬಾದು ಅವ್ರುಗಳು ನಮ್ಮಲ್ಲೇ ಬಂದು ಕೆಲಸ ಮಾಡಲಿ ಅಂತೇಳಿ ನಮ್ಮೆಲ್ಲರ ಮನದಾಳದ ಮಾತಿದು ಇದು ಜಿಲ್ಲೆ ಅಭಿವೃದ್ಧಿ ನಮ್ಮೆಲ್ಲರ ಕನಸು ನಮಸ್ಕಾರ ನಾನು ಮುರಳೀಧರ್ ಹಾಲಪ್ಪ